ಪೊಲೀಸರ ದಿಡೀರ್ ಕಾರ್ಯಾಚರಣೆ, ಅತಿ ವೇಗವಾಗಿ ಚಲಿಸುತ್ತಿದ್ದ ವಾಹನಗಳಿಗೆ ದಂಡ. ಸುದ್ದಿಯ ವಿವರ. ಕೋಲಾರ ಪೊಲೀಸರ ದಿಡೀರ್ ಕಾರ್ಯಾಚರಣೆ ನಡೆಸಿ ನಗರದ ಕೊಂಡರಾಜನಹಳ್ಳಿ ಬಳಿ ಅತಿ ವೇಗವಾಗಿ ಚಲಿಸುತ್ತಿದ್ದ ವಾಹನಗಳಿಗೆ ಹಾಗೂ ಹೆಲ್ಮೆಟ್ ಧರಿಸದ ವ್ಯಕ್ತಿಗಳಿಗೆ ದಂಡ ವಿಧಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ರವರು, ಅತಿ ವೇಗದಿಂದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಚಲಿಸುವುದರಿಂದ ಅಪಘಾತಗಳು ಹೆಚ್ಚಾಗಿ ನಡೆಯುತ್ತದೆ ಎಂಬ ಕಾರಣದಿಂದ ವೇಗ ಮಿತಿ ಅಳವಡಿಸಿದ್ದು, ಕೋಲಾರ ರಸ್ತೆಯಲ್ಲಿ 80 ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಇರುತ್ತದೆ. ಸುರಕ್ಷತೆ ದೃಷ್ಟಿಯಿಂದ ಸ್ಪೀಡ್ ಲಿಮಿಟ್ಗಿಂತ ಹೆಚ್ಚು ವೇಗವಾಗಿ ಚಲಿಸುವ ವಾಹನಗಳಿಗೆ ಮೊದಲ ತಪ್ಪಾಗಿ ದಂಡ ವಿಧಿಸುತ್ತಿದ್ದು, ಇದ ಮುಂದುವರೆದರೆ ಎಫ್ಐಆರ್ ದಾಖಲಿಸಲಾಗುವುದೆಂದು ತಿಳಿಸಿದರು. ನಿಮ್ಮ ಕುಟುಂಬದ ದೃಷ್ಟಿಯಿಂದ ಹೆಲ್ಮೆಟ್ ಪ್ರತಿಯೊಬ್ಬರೂ ಧರಿಸುವಂತೆ ಮನವಿ ಮಾಡಿದ ಅವರು, ವೀಲಿಂಗ್ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ವರದಿಗಾರರು ರೋಣಕ್ ಅಲಿ ಖಾನ್, ಕೋಲಾರ.
ಎಷ್ಟು ಸ್ಪೀಡ್?
94.
94 speed.
ಆಯ್ತು ಬಾ.
94?
ಹಾಂ, 94.
ಬರೋರಿಗೆ ಚಲನ್ ಹಾಕ್ತಾ ಇದ್ದಾರೆ. ಮತ್ತೆ ಅಲ್ಲಿ ಚಲನ್ ಕಟ್ಬಿಟ್ಟು ವೆಹಿಕಲ್ಸ್ ಅವರು ಮತ್ತೆ ಅಲ್ಲಿಂದ 120 ಕಿಲೋಮೀಟರ್ ಸ್ಪೀಡ್ ಹೋಗ್ತಾರೆ. ಅದಕ್ಕೆ ನಿಮ್ಮ ಕಡೆಯಿಂದ ಏನು ಸರ್ ಅವ್ರಿಗೆ?
ಇವಾಗ ಎಲ್ಲ ನಾವು ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಸ್ಪೀಡ್ ಗನ್ ರೇಡಾರ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾರ್ಯಾರು ಸ್ಪೀಡ್ ಲಿಮಿಟ್ಗಿಂತ ಮೇಲೆ ಇರ್ತಾರೆ, ಅವ್ರ ಮೇಲೆ ನಾವು ಕೇಸಸನ್ನು ದಾಖಲು ಮಾಡ್ತಾ ಇದ್ದೀವಿ. ಎಲ್ಲ ಒಂದು ಹೈವೇಗಳಿಗೂ ಒಂದು ಸ್ಪೀಡ್ ಲಿಮಿಟ್ ಇರುತ್ತೆ. ನಮ್ಮಲ್ಲಿ 80 ಇರೋದ್ರಿಂದ ನೀವು ಆ 80 ಮೇಲೆ ಹೋಗಿ ಆ ನಮ್ಮ ಸ್ಪೀಡ್ ರೇಡಾರ್ ಗನ್ನಲ್ಲಿ ಸಿಕ್ಕರೆ ಅದ್ರ ಮೇಲೆ ನಿಮಗೆ ಫೈನ್ ಬೀಳುತ್ತೆ. ಫೈನ್ ಫಸ್ಟ್ ಟೈಮ್ ನಾವು ಫೈನ್ ಮಾಡ್ತೀವಿ. ಸೆಕೆಂಡ್ ಟೈಮ್ ರಿಪೀಟ್ ಅಫೆಂಡರ್ಸ್ ಆದರೆ ಅವ್ರ ಮೇಲೆ ಎಫ್ಐಆರ್ನ ದಾಖಲು ಮಾಡ್ತೀವಿ. ಅದಕ್ಕೋಸ್ಕರನೇ ಎಲ್ಲ ನಮ್ಮ ಕೋಲಾರ ಸಾರ್ವಜನಿಕರಿಗೆ ನಾನು ಕೇಳ್ಕೊಳೋದು, ದಯವಿಟ್ಟು ಸ್ಪೀಡ್ ಲಿಮಿಟನ್ನು ಫಾಲೋ ಮಾಡಿ. ಯಾಕಂದರೆ ಸ್ಪೀಡ್ ಲಿಮಿಟನ್ನು ಫಾಲೋ ಮಾಡಲಿಲ್ದಾಗ ಆವಾಗ ನಿಮಗೆ ಸಡನ್ನಾಗಿ ಕಂಟ್ರೋಲ್ ಸಿಗೋದಿಲ್ಲ ಗಾಡಿ ಏನಾದರೂ ಮೂವ್ಮೆಂಟ್ ಆದಾಗ. ದಯವಿಟ್ಟು ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮಗೂ ಒಳ್ಳೆಯದು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಈ ಬೇರೆ ಇತರ ಸಾರ್ವಜನಿಕರಿಗೂ ಒಳ್ಳೆಯದಾಗುತ್ತೆ.
ಮತ್ತು ಸಾರ್ವಜನಿಕರು ಅದು ಹೆಲ್ಮೆಟ್ ಬಗ್ಗೆ ಸರ್, ಅದು ತುಂಬ
ಹೆಲ್ಮೆಟ್ ಬಗ್ಗೆನೂ ಅಷ್ಟೇ, ನಾನು ಎಲ್ಲ ಎಸ್, ನಾನು ಇವಾಗ ನೀವೇ ಅದನ್ನು ಸಾರ್ವಜನಿಕರು ತಮ್ಮಿಂದ ತಾವೇ ಅದನ್ನು ಎಚ್ಚೆತ್ಕೋಬೇಕಾಗುತ್ತೆ.
ರೆಸ್ಪಾನ್ಸ್ ತಗೊಂತ ಇಲ್ಲ.
ಯಾಕಂದರೆ ನಿಮ್ಮ ಫ್ಯಾಮಿಲಿಗೋಸ್ಕರ ಹಾಕೋದು ಹೆಲ್ಮೆಟ್ಟು, ನೀವು ನಮಗೋಸ್ಕರ ಹಾಕೋದಿಲ್ಲ. ನಮಗೆ ಫೈನ್ ಅವಶ್ಯಕತೆ ಇಲ್ಲ ಇಲ್ಲಿ ಹಾಕೋದು. ಆದರೆ ನಿಮ್ಮ ಫ್ಯಾಮಿಲಿ ಅವರ ಹಿತಕ್ಕಾಗಿ, ಅವರ ರಕ್ಷಣೆಗಾಗಿ ಅವರನ್ನು ಮನಸ್ಸಲ್ಲಿ ಇಟ್ಕೊಂಡು ನೀವು ಹೆಲ್ಮೆಟನ್ನು ಬಳಸಿ ಅಂತ ನಿಮ್ಮ ಎಲ್ಲರಲ್ಲೂ ನಾನು ಮನವಿನ ಮಾಡ್ತೀನಿ.
ಸರ್, ಮೊನ್ನೆ ಓವರ್ ಸೌಂಡ್ ಸೈಲೆನ್ಸರ್ನ ನಾಶ ಮಾಡಿದ್ರಿ. ಮತ್ತೆ ಸಂಡೇ ವೀಕ್ಲಿ ಒನ್ ಟೈಮ್ ಬೆಂಗಳೂರಿಂದ ಬರ್ತಾರೆ ಸರ್, ಹೈವೇನಲ್ಲಿ ಫುಲ್ ಸೌಂಡ್ ಇರ್ತವೆ. ಅವ್ರ ಬಗ್ಗೆ ಕ್ರಮ ಸರ್?
ಇವಾಗ ಅದರಲ್ಲಿ ಆ ವಿಚಾರವಾಗ್ಲೂ ನಾವು ಡಿಸ್ಕಷನ್ಸ್ ಮಾಡಿದ್ದೀವಿ. ಅವ್ರ ಮೇಲೂ ಕ್ರಮವನ್ನು ಖಂಡಿತವಾಗ್ಲೂ ನಾವು ಕೈಗೊಳ್ತೀವಿ.
Okay sir.